ನಮಸ್ಕಾರ ಆತ್ಮೀಯ ಕನ್ನಡದ ಬಂಧುಗಳೇ, ಮೈಸೂರು ಹೃದಯವಂತ ಕನ್ನಡಿಗರ ಬಳಗದಿಂದ ಮಾರ್ಚ್ 2ನೇ ತಾರೀಕು ಭಾನುವಾರ ಮಧ್ಯಾಹ್ನ 3ರಿಂದ ಸಂಜೆ 6 ಗಂಟೆ ತನಕ ನೇರ ಫೋನ್ ಇನ್ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ. ಆದ್ದರಿಂದ ಮೈಸೂರಿನ ಜಿಲ್ಲೆಗೆ ಸಂಬಂಧಪಟ್ಟಂತೆ ಏನೇ ಸಮಸ್ಯೆಗಳಿದ್ರೂ ಸಹ ಕರೆ ಮಾಡಿ ಮುಕ್ತವಾಗಿ ಮಾತನಾಡಿ. ನಿಮ್ಮ ಸಮಸ್ಯೆಗಳಿಗೆ ಅನುಗುಣವಾಗಿ ಸಂಬಂಧಪಟ್ಟಂತೆ ಅಧಿಕಾರಿಗಳಿಗೆ ಕರೆ ಮಾಡಿ ಅಥವಾ ಮನವಿಗಳ ಮೂಲಕ ಖಡಕ್ ಎಚ್ಚರಿಕೆ ಬಗೆಹರಿಸಿಕೊಳ್ಳುವ ಸೂಚನೆ ನೀಡಲಾಗುವುದು. ಒಂದ್ ವೇಳೆ ಬಗೆಹರಿಸಲು ಮುಂದಾಗದಿದ್ರೆ ಸಂಬಂಧಪಟ್ಟ ಸರ್ಕಾರಿ ಕಚೇರಿಗಳಲ್ಲಿ ಹೋರಾಟ ಮಾಡಬೇಕಾಗತ್ತೆ. ಆದ್ದರಿಂದ ನೇರವಾಗಿ ಕರೆ ಮಾಡಿ. ಸದಾ ಮೈಸೂರು ಹೃದಯವಂತ ಕನ್ನಡಿಗರ ಬಳಗ ನಿಮ್ ಜೊತೆ ನಾವಿದ್ದೀವಿ. ಇಂತಿ ಡಿಪಿಕೆ ನಿಮ್ಮ ಕನ್ನಡಿಗ, ಮೈಸೂರು ಹೃದಯವಂತ ಕನ್ನಡಿಗರ ಬಳಗದ ಸಂಸ್ಥಾಪಕ ರಾಜ್ಯಾಧ್ಯಕ್ಷರು ಡಿಪಿಕೆ ಪರಮೇಶ್, ಮೈಸೂರು. ದೂರವಾಣಿ ಸಂಖ್ಯೆ 8105665568. ನಮಸ್ಕಾರ. ಹಾಗೂ ನಮ್ಮ ಕರ್ನಾಟಕ ಪವರ್ ನ್ಯೂಸ್ 1 ಸಂಪಾದಕರಾದ ಜೆಬಿ ದೇವೇಂದ್ರ ಕುಮಾರ್ ತಮ್ಮಲ್ಲಿ ಕೇಳಿಕೊಡ್ತೀನಿ.